ಬಾಗಲಕೋಟೆ ಜಿಲ್ಲೆ SRಕಾಶಪ್ಪನವರರ ಸ್ಮಾರಕ ಪ್ರತಿಷ್ಠಾನ ಇಳಕಲ್ಲ ವತಿಯಿಂದ ಹುನಗುಂದ ಮತಕ್ಷೇತ್ರದ ಜನಾನುರಾಗಿ, ಅಭಿವೃದ್ಧಿ ಹರಿಕಾರ, ಮುತ್ಸದ್ದಿನಾಯಕ, ಲಿಂಗೈಕ್ಯ ಸಚಿವರಾದ SRಕಾಶಪ್ಪನವರರ 23ನೇ ಪುಣ್ಯಸ್ಮರಣೆಯ ಅಂಗವಾಗಿ ದಿನಾಂಕ ಜೂನ್ 22, 2025ರಂದು 10:30ಕ್ಕೆ ಇಳಕಲ್ಲಿನ ಕಂಠಿವೃತ್ತ ಬಳಿಯಿರುವ ಅನುಭವ ಮಂಟಪದಲ್ಲಿ SSLC ಮತ್ತು ದ್ವಿತೀಯ ಪಿಯುಸಿ ಪ್ರತಿಭಾನ್ವಿತರ ಪ್ರತಿಭಾ ಪುರಸ್ಕಾರ ಸಮಾರಂಭ ಜರುಗುವ ಪ್ರಯುಕ್ತ ಹಾಗೂ ದಿನಾಂಕ ಜೂನ್ 23, 2025ರಂದು ಮುಂಜಾನೆ 10:30ಕ್ಕೆ ಹಾವರಗಿ ಗ್ರಾಮದಲ್ಲಿ ಲಿಂಗೈಕ್ಯ ಸಚಿವರಾದ SRಕಾಶಪ್ಪನವರರ 23ನೇ ಪುಣ್ಯಸ್ಮರಣೆ ಹಾಗೂ SSLC ಮತ್ತು ದ್ವಿತೀಯ ಪಿಯುಸಿ ಪ್ರತಿಭಾನ್ವಿತರ ಪ್ರತಿಭಾ ಪುರಸ್ಕಾರ ಸಮಾರಂಭದ ಪ್ರಯುಕ್ತ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಶಾಸಕರಾದ ವಿಜಯಾನಂದ ಕಾಶಪ್ಪನವರ ಅಧ್ಯಕ್ಷತೆಯಲ್ಲಿ ಇಳಕಲ್ಲಿನ ತಮ್ಮ ಗೃಹ ಕಚೇರಿಯ ಕಾರ್ಯಾಲಯದಲ್ಲಿ ಸುದ್ದಿಗೋಷ್ಠಿ ಜರುಗಿತು. ಈ ಸುದ್ದಿಗೋಷ್ಠಿಯುದ್ದೇಶಿಸಿ ಶಾಸಕ ಕಾಶಪ್ಪನವರು ಮಾತನಾಡಿ, ದಿನಾಂಕ ಜೂನ್ 22, 2025ರಂದು ಇಳಕಲ್ಲಿ ನಕಂಠಿವೃತ್ತ ಬಳಿಯಿರುವ ಅನುಭವ ಮಂಟಪದಲ್ಲಿ SSLC ಮತ್ತು ದ್ವಿತೀಯ ಪಿಯುಸಿಯ ಪ್ರತಿಭಾನ್ವಿತರ ಪ್ರತಿಭಾ ಪುರಸ್ಕಾರ ಸಮಾರಂಭವು ಶ್ರೀಗುರು ಮಹಾಂತ ಸ್ವಾಮಿಗಳು ಸೇರಿ ಇತರೆ ಶ್ರೀಗಳ ಸಾನ್ನಿಧ್ಯದಲ್ಲಿ ಜರುಗಲಿದೆ ಎಂದರು. ನಂತರ ದಿನಾಂಕ ಜೂನ್ 23, 2025ರಂದು ತಮ್ಮ ತಂದೆಯವರಾದ ಮತ್ತು ಲಿಂಗೈಕ್ಯ ಸಚಿವರಾದ SRಕಾಶಪ್ಪನವರರ 23ನೇ ಪುಣ್ಯಸ್ಮರಣೆಯು ಹುನಗುಂದ ತಾಲೂಕಿನ ಹಾವರಗಿ ಗ್ರಾಮದ SMS ಪ್ರೌಢಶಾಲೆ ಆವರಣದಲ್ಲಿ ಮುಂಜಾನೆ 10:30ಕ್ಕೆ ಪ್ರಮುಖ ಪಂಚಪೀಠಾಧೀಶರು ಹಾಗೂ ನಾಡಿನ ಹರಗುರುಚರಮೂರ್ತಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಜರಗಲಿದೆ ಎಂದರು. ನಂತರ ಪ್ರತಿವರ್ಷದಂತೆ ಈ ವರ್ಷವೂ ಸಹ SRK ಪ್ರತಿಷ್ಠಾನದ ವತಿಯಿಂದ SSLC ಹಾಗೂ ದ್ವಿತೀಯ ಪಿಯುಸಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳು ಜರುಗುವ ಬಗ್ಗೆ ಪ್ರಸ್ತಾಪಿಸಿದರು. ನಂತರ ಈ ಒಂದು ಪುಣ್ಯಸ್ಮರಣೆಯ ಕಾರ್ಯಕ್ರಮದಲ್ಲಿ ಮಾಧ್ಯಮ ಮಿತ್ರರು ಮತ್ತು ಹುನಗುಂದ ಮತಕ್ಷೇತ್ರದ ಸಮಸ್ತ ಜನತೆ, ಕಾಂಗ್ರೆಸ್ ಪಕ್ಷದ ಮುಖಂಡರು, ಧುರೀಣರು, ನಾಯಕರು, ಕಾರ್ಯಕರ್ತರು, ಹಿತೈಷಿಗಳು, ಬಂಧು ಬಳಗದವರು ಭಾಗವಹಿಸಬೇಕೆಂದು ಮನವಿ ಮಾಡಿದರು. Lokanayaka Kannada news bureau report, Ilkal.
Shri Jagadguru Pancharya ಪ್ರಸಿದ್ಧಂತು ಶ್ರೀ ಲಿಂಗೈಕ್ಯ SR ಕಾಶಪ್ಪನವರ ಪ್ರತಿಷ್ಠಾನ ಇಳಕಲ್ ಇದರ ಅಡಿಯಲ್ಲಿ 23ನೇ ಪುಣ್ಯಸ್ಮರಣೆಯ ಸಮಾರಂಭ. ಲಿಂಗೈಕ್ಯ SR Kashappanavar ಮಾಜಿ ಸಚಿವರು, ನನ್ನ ತಂದೆಯವರು ಆದಂಥ ಅವರ ಒಂದು 23ನೇ ಪುಣ್ಯಸ್ಮರಣೆಯ ಕಾರ್ಯಕ್ರಮ ಇದೇ ತಿಂಗಳು 22ರಂದು, ಜೂನ್ 22ರಂದು ಇವತ್ತು ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಧಿಕೃತವಾಗಿ 23ನೇ ತಾರೀಕು ಅವರ ಒಂದು ಪುಣ್ಯಸ್ಮರಣೆಯ ಸಮಾರಂಭ ಈ ನಾಡಿನ, ಈ ಪ್ರಪಂಚದ ಜಗದ್ಗುರುಗಳಾದಂಥ ಶ್ರೀಮದ್ ಕಾಶಿ ಜಗದ್ಗುರುಗಳು ಹಾಗೂ ಶ್ರೀಮದ್ ಶ್ರೀಶೈಲ್ ಜಗದ್ಗುರುಗಳು ಹಾಗೂ ಶ್ರೀಮದ್ ಉಜ್ಜಯಿನಿಯ ಪೀಠದ ಜಗದ್ಗುರುಗಳ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಮತ್ತು ಈ ನಾಡಿನ ಎಲ್ಲ ಹರಗುರು ಚರಮೂರ್ತಿಗಳ ಒಂದು ನೇತೃತ್ವದಲ್ಲಿ ಮತ್ತು ಈ ನಾಡಿನ ಅನೇಕ ಜನಪ್ರತಿನಿಧಿಗಳ ಒಂದು ಅತಿಥಿಯ ಸಹಯೋಗದೊಂದಿಗೆ ಈ ಒಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮ ಕಳೆದ 23 ವರ್ಷಗಳಿಂದ ನಿರಂತರವಾಗಿ ನಡೆದು ಬಂದಿದೆ. ಲಿಂಗೈಕ್ಯ SR. ಕಾಶಪ್ಪನವರ ಒಂದು ಸ್ಮಾರಕ ಪ್ರತಿಷ್ಠಾನದ ಅಡಿಯಲ್ಲಿ ಇವತ್ತು ಅನೇಕ ಈ ನಾಡಿನ ವಿದ್ಯಾರ್ಥಿಗಳಿಗೆ ಮತ್ತು ಬಡ ಕುಟುಂಬಗಳಿಗೆ ಅನೇಕ ಸಹಾಯಹಸ್ತವನ್ನು ಮಾಡ್ತಾ ಬಂದಿರುವಂಥ ಈ ಒಂದು ಪ್ರತಿಷ್ಠಾನದ ಅಡಿಯಲ್ಲಿ ಈ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಅದರ ಜೊತೆಗೆ ಪ್ರತಿ ವರ್ಷ ನಮ್ಮ ಹುನಗುಂದ ಮತಕ್ಷೇತ್ರದ ಹುನಗುಂದ ಹಾಗೂ ಇಳಕಲ್ ತಾಲೂಕಿನ ಏನು ಅವಳಿ ತಾಲೂಕಿನ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಾವು ಪ್ರತಿಭಾ ಪುರಸ್ಕಾರವನ್ನು ಕೂಡ ಏರ್ಪಡಿಸ್ತೇವೆ. ಏನು SLC ಮತ್ತು ದ್ವಿತೀಯ PUC ವಿದ್ಯಾರ್ಥಿಗಳ ಒಂದು ಪ್ರತಿಭಾ ಪುರಸ್ಕಾರ ಕೂಡ 22ರಂದು ಈ ನಾಡಿನ ಹೆಸರಾಂತ ಪೂಜ್ಯರಾದಂಥ ನಮ್ಮ ಇಳಕಲ್ ಶ್ರೀಮಠದ ಶ್ರೀ ಶ್ರೀ ಗುರುಮಾಂತ ಸ್ವಾಮಿಗಳ ಒಂದು ಸಾನ್ನಿಧ್ಯದಲ್ಲಿ ಮತ್ತು ಬಸವಲಿಂಗ ತೀರ್ಥ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಮತ್ತು ನಮ್ಮ ಇಳಕಲ್ಲಿನ ಸಜ್ಜಾದಿನ ಸಿದ್ಧರಾದಂಥ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಒಂದು ಪೂಜ್ಯರ ಒಂದು ಫೈಸಲ್ ಪೂಜ್ಯರ ಒಂದು ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಅದಕ್ಕೆ ನಾಡಿನ ಎಲ್ಲ ನಮ್ಮ ಕಾಶಪ್ಪನವರ ಕುಟುಂಬದ ಅಭಿಮಾನಿಗಳಿಗೆ ಮತ್ತು ವಿಶೇಷವಾಗಿ ನಮ್ಮ ತಂದೆಯವರ ಸ್ನೇಹಿತರಿಗೆ, ಬಂಧು ಬಳಗದವರಿಗೆ ಮತ್ತು ವಿಶೇಷವಾಗಿ ಹುನಗುಂದ ಮತಕ್ಷೇತ್ರದ ಸರ್ವ ಎಲ್ಲರಿಗೂ ಕೂಡ ನಾನು ವಿನಂತಿಸಿಕೊಳ್ಳುತ್ತೇನೆ. ಈ ಕಾರ್ಯಕ್ರಮದಲ್ಲಿ ತಾವು 22ರಂದು ಇಳಕಲ್ನಲ್ಲಿ ಅನುಭವ ಮಂಟಪದಲ್ಲಿ ನಡೀತಿರುವಂಥ ಒಂದು ಪ್ರತಿಭಾ ಪುರಸ್ಕಾರ ಸಮಾರಂಭ ಮತ್ತು 23ನೇ ತಾರೀಕಿಗೆ ಶ್ರೀ ಜಗದ್ಗುರು ಪಂಚಾಚಾರ್ಯರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ನಾಡಿನ ಎಲ್ಲ ಹರಗುರು ಚರಮೂರ್ತಿಗಳ ಒಂದು ಸಾನ್ನಿಧ್ಯದಲ್ಲಿ 23ನೇ ತಾರೀಕು ಹೌರ್ಗಿ ಅವರ ಹುಟ್ಟು ಗ್ರಾಮದಲ್ಲಿ ಈ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಅದಕ್ಕೆ ತಾವೆಲ್ಲರೂ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂಥೇಳಿ ನಾನು SRK ಪ್ರತಿಷ್ಠಾನದ ಅಧ್ಯಕ್ಷನಾಗಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೋತೇನೆ. ಎಲ್ಲರಿಗೂ ನಮಸ್ಕಾರ.